ಸಮರ್ಪಣೆ ಮಾಡಿದಂತಹ ಯಶಸ್ವಿ ನಿರ್ದೇಶಕರು ನಮ್ಮ ಪ್ರೀತಿಯ ನರ್ತನ್ ಸರ್ಗೆ ನಿಮ್ಮೆಲ್ಲರ ಪ್ರೀತಿಯ ಚಂಪಾಳೆ ಬರ್ರಿ ನೀವೇನೇ ತಿಂಕ್ ಮಾಡಿದ್ರು ತುಂಬಾನೇ ಡಿಫ್ರೆಂಟ್ ಆಗಿ ತಿಂಕ್ ಮಾಡ್ತೇನೆ ಸೊ ಈ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಪ್ರಥಮ ಬಾರಿಗೆ ಈ ತರ ಒಂದು ಬಿಗ್ಗೆಸ್ಟ್ ಅನೌನ್ಸ್ಮೆಂಟ್ ಹಾಗೆ ಎಲ್ಲ ದೊಡ್ಡದಾಗಿ ಥಿಂಕ್ ಮಾಡಿ ನಾಲ್ಕು ಸಾವಿರದ ಎಂಟುನೂರ ಅಡಿ ಸ್ಕ್ವೇರ್ ಈ ಒಂದು ಸ್ಕ್ರೀನ್ ಮುಖಾಂತರ ಇವತ್ತಿ ಇಂತ ಅನೌನ್ಸ್ ಆಗಿದೆ ಸೊ ಫಸ್ಟ್ ಆಫ್ ಆಲ್ ಈ ಕಾರ್ಯಕ್ರಮಕ್ಕೆ ಆಗಲಿ ವೆಲ್ಕಮ್ ಅಂತ ಹೇಳ್ತಾ ಸೊ ಅಭಿಮಾನಿಗಳಿಗೆ ಸಾಕಷ್ಟು ಕುತೂಹಲ ಆಯ್ತು ಯಾವಾಗ ಸಿನಿಮಾ ರಿಲೀಸ್ ಆಗುತ್ತೆ ಯಾವಾಗ ಸಿನಿಮಾ ರಿಲೀಸ್ ಸಿನಿಮಾ ರಿಲೀಸ್ ಡೇಟ್ ಏನು ಅಂತ ಸೊ ಬಹುಶಃ ಬೆಳಗ್ಗೆಲ್ಲ ಬಂದಿದೆ ಲಕ್ಷ್ಮಣ ಅಭಿಮಾನಿಗಳು ಸೊ ಹಾಗಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಇವರು ವೇದಿಕೆ ನಿಮಗೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಥ್ಯಾಂಕ್ ಯು ಡಿಸ್ಟಲ್ ಮೀಡಿಯಾಗೆ ಮಳೆ ಬಂದು ಡಿಸ್ಟಲ್ ಮಾಡಿ ತಂದುಕೊಂಡೆ ಮಳೆ ನಿಂತಿದೆ ಎಲ್ಲ ಅಭಿಮಾನಿಗಳಿಗೆ ಮೀಡಿಯಾದವ್ರಿಗೆ ಆ್ಯಂಡ್ ಬೇರೆ ಯಾರಾದರೂ ಬಂದಿದ್ರೆ ಅವರೆಲ್ಲ ಥ್ಯಾಂಕ್ ಯು ವೆರಿ ಮಚ್ ಫೈನಲಿ ನಾವು ಒಂದು ಡೇಟ್ ಅಂದ್ಕೊಂಡಿದ್ವಿ ಫಸ್ಟು ಕಾಲ ಸ್ವಲ್ಪ ಮುಂದೆ ಹೋಯಿತು ಸೊ ನವೆಂಬರ್ ಫಿಫ್ಟೀನ್ಗೆ ಬರ್ತಾ ಇದ್ದೀವಿ ಸಿನಿಮಾ ಚೆನ್ನಾಗಿ ರೆಡಿ ಆಗಿದೆ ನಿಮ್ಗೆ ಸಪೋರ್ಟ್ ಎಲ್ಲ ಬೇಕು ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಕ್ರೆಡಿಟ್ ಟು ಮಿಸ್ಟರ್ ಭರತ್ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟು ಇದೆಲ್ಲ ಮಾಡಿದ್ದಾರೆ ಪ್ರೊಡಕ್ಷನ್ ಹೌಸ್ ತುಂಬಾ ಸಪೋರ್ಟ್ ಮಾಡಿದೆ ಎಲ್ಲ ಕಡೆಯಿಂದನು ಅದು ನಿಮ್ಗೆ ಸಿನಿಮಾದಲ್ಲಿ ಕಾಣುತ್ತೆ ನಿಮ್ಗೆ ಸಿನ್ಮಾ ನೋಡಿ ಅಂಡ್ ಥ್ಯಾಂಕ್ ಯು ವೆರಿ ಮಚ್ ನವೆಂಬರ್ ಫಿಫ್ಟೀನ್ತ್ಗೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊಡ್ತೀನಿ ಥ್ಯಾಂಕ್ ಯು ಸರ್ ಈಗಾಗಲೇ ಟೈಟಲ್ ಸಾಂಗ್ ಎಲ್ಲ ಕಡೆ ಸಿಕ್ಕಿ ಸದ್ದು ಮಾಡ್ತಾರೆ ಹಾಗೆ ಟೀಸರ್ ಕೂಡ ಬಹಳ ಚೆನ್ನಾಗಿ ಮೂಲ ಬಂದಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಶಿವಣ್ಣ ಅವರಿಗೆ ಬಹಿರೀತಿ ನಡ್ಗಲ್ ಸಿನಿಮಾನ ಕರ್ನಾಟಕ ಅಲ್ಲ ಭಾರತಾದ್ಯಂತ ಅಲ್ಲ ಇಡೀ ವಿಶ್ವವೇಗೂ ಕೂಡ ಈ ಒಂದು ಸಿನಿಮಾನ ನೋಡಬಹುದು ಹಾಗಾಗಿ ಎಲ್ರುಗಳು ಥಿಯೇಟರ್ ಸಿನಿಮಾ ನೋಡಿ ಅಂತ ನಾನು ಕೂಡ ಸೊ ಹಾಗೆ ಆ ಸಿನಿಮಾದ ನಿರ್ಮಾಪಕವಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಜೋರಾದ अरे म बट आमेले नवम्बर हेर्नुहोस् गीत पिचर्स म चित्र कुरो बेला नि सहकारी तुलु अरे चित्र कि अन्त ari mana aaaa ಮೊದಲನೆಯದಾಗಿ ಈ ಮಾಡಿದೀನಿ ನೆಕ್ಸ್ಟ್ ಬೆಲ್ಡೌನ್ ನಲ್ಲಿ ಟ್ರೈ ಮಾಡ್ನೋ ನೆಕ್ಸ್ಟ್ ಆದಿ ಆ ದೆಸರ ನಾವು ಎಲ್ಲಾ ಕಡೆ ಗೊತ್ತುಲಪ್ಪ ಸಣ್ಣ ಸಣ್ಣದಕ್ಕೆ ಸ್ವಲ್ಪ ದೊಡ್ಡ ನೀ ಹೇಳೋ चिल्ड्रन ಸರ್ ಒಂದೆ ದಿನ चिल्ड्रन ಓ ತಿರಾಣ ಇದೆ ಎಲ್ಲ ದೆಸರ ಸರ್ಕಾರ ಇರಲಿ ಅನಿ ಆಶೀರ್ವಾದ ಸಕಾಶಿವಾಜ್ ಕುಮಾರ್ ಅವರ ನೆನಪಿಟ್ಟುಕೊಳ್ಳುತ್ತೆ ನಾನು ಹೇಳಿದೀನಿ ಎಲ್ಲ ಅಭಿಮಾನಿರಿಂದ ಬಂದಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸಾಂಗಿದಾ ರಿಸರ್ವ್ ಗೆ ಒಂದು ಟ್ರೈಲರ್ ಇದೆ ಸೋ ಸಿನಿಮಾ ಇಂಚಲ್ಲ ರಿಲೀಸ್ ಆಗುತ್ತೆ ಸೋ ಆಟ್ ದಿ ಸೇಮ್ ಟೈಮ್ ಸೇಲ್ ಗೆ ಸಿನಿಮಾ ಬರುತ್ತಾ ಇದೆ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಹಾಗೆ ಮೋಹನ್ ಮಾಸ್ಟರ್ ಗೆ ಮೇಡಂ ಮಾಸ್ಟರ್ ಥ್ಯಾಂಕ್ಸ್ ಪ್ಲೀಸ್ ಕಮ್ ಸೋ ಹಾಗಾಗಿ ಮೋಹನ್ ಮಾಸ್ಟರ್ ಓಕೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಬಾಯ್ಸು ಥ್ಯಾಂಕ್ ಯು ಟೀಮ್ ಮೋಹನ್ ಮಾಸ್ಟರ್ ಮೋಹನ್ ಮಾಸ್ಟರ್ ಸಾಂಗ್ ಎರಡು ದಿವಸ ಕೊರಗ ಮಾಡಿದ್ದಾರೆ ಸಿನಿಮಾದಲ್ಲಿ ತುಂಬ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಮಾಸ್ಟರ್ ಥ್ಯಾಂಕ್ ಯು ಥ್ಯಾಂಕ್ ಯು ಬಾಯ್ಸ್ ಸೊ ನಮ್ಮ ಮೋಹನ್ ಮಾಸ್ಟರ್ ಮತ್ತು ದತ್ತ ತಂಡ ದೈಮಣಿ ಮತ್ತೊಮ್ಮೆ ಈ ಒಂದು ಡಾನ್ಸ್ನ ಟೈಟಲ್ ಡಾನ್ಸ್ ಡಾನ್ಸ್ನ ಮಾಡಬೇಕಾಗಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಸೊ ಬಾಯ್ಸ್ ಎಲ್ಲರೂ ಬನ್ನಿ ಅದರ ಹಂಗೇ ಸಲಹ ಮಾಡಿದ್ರು ಸರಿ ಇಲ್ಲಿ ಅಂತ ಕ್ಷೇತ್ರದ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ